Hi there, welcome to Steno with Computer Knowledge. Get daily practice for typing and steno dictations to boost your exam success. Subscribe now for regular updates, and don't forget to like and share this video.
Get ready for the dictation. Start. 2018ರಿಂದ 2022ರವರೆಗೆ ನಾನು ಕಾಮಾಕ್ಷಿಪಾಳ್ಯ ಪೊಲೀಸ್ ಠಾಣೆಯಲ್ಲಿ HC 6012 ಆಗಿ ಕರ್ತವ್ಯ ನಿರ್ವಹಿಸಿರುತ್ತೇನೆ. Full point. Para. ದಿನಾಂಕ 25/8/2020ರಂದು 4 ಜನ HCಗಳು ರಾಮಚಂದ್ರಯ್ಯ, ಮಹದೇವಯ್ಯ, ವಸಂತಕುಮಾರ್ ಮತ್ತು ನಾನು ಮತ್ತು 2 PCಗಳು ಸತೀಶ್ ಮತ್ತು ಕಿರಣ್ ಇವರುಗಳಿಗೆ PSI Hanumantharaju ರವರು ರಾಬರಿ ಮತ್ತು ಕಳವು ಪ್ರಕರಣಗಳ ಆರೋಪಿಗಳನ್ನು ಪತ್ತೆ ಮಾಡಿ ಹಾಜರುಪಡಿಸಬೇಕು ಎಂದು ನೇಮಿಸಿದರು. Full point. ಆ ಪ್ರಕಾರ ನಾವುಗಳು ಅದೇ ದಿನ ಬೆಳಗಿನ ಜಾವ 4:30ಕ್ಕೆ ಠಾಣೆಗೆ ಹಾಜರಾಗಿ ನಮ್ಮ PSI ರವರ ಆದೇಶದಂತೆ ಕರ್ತವ್ಯಕ್ಕೆ ಹೊರಟೆವು. Full point. ನಾವುಗಳು ಚಂದ್ರ ಲೇಔಟ್, ಬ್ಯಾಡರಹಳ್ಳಿ ನಮ್ಮ ಬಾತ್ಮೀದಾರರನ್ನು ಸಂಪರ್ಕಿಸಿ ಈ ಕೇಸಿನ ವಿಚಾರ ವಿನಿಮಯ ಮಾಡಿ ನಂತರ ಸುಮ್ಮನಹಳ್ಳಿ ಜಂಕ್ಷನ್ಗೆ ಬಂದೆವು. ಫುಲ್ ಪಾಯಿಂಟ್. ಅಲ್ಲಿ ಗೋರಗುಂಟೆಪಾಳ್ಯದ ಕಡೆಯಿಂದ ಸುಮ್ಮನಹಳ್ಳಿ ಜಂಕ್ಷನ್ಗೆ ಒಂದು ಸ್ವಿಫ್ಟ್ ಡಿಸೈರ್ ಕಾರ್ ಬಂದಿತ್ತು. ಫುಲ್ ಪಾಯಿಂಟ್. ನಮ್ಮ ಬಾತ್ಮೀದಾರರು ನಾವು ಹುಡುಕುತ್ತಿರುವ ವ್ಯಕ್ತಿಗಳು ಅದೇ ಕಾರಿನಲ್ಲಿ ಇದ್ದಾರೆ ಎಂದು ತಿಳಿಸಿದರು. ಫುಲ್ ಪಾಯಿಂಟ್. ನಾವುಗಳು ಕಾರಿನ ಹತ್ತಿರ ಹೋದಂತೆ ಕಾರಿನಲ್ಲಿದ್ದವರು ಕಾರನ್ನು ಚಾಲನೆ ಮಾಡಲು ಪ್ರಯತ್ನಿಸಿದರು. ಫುಲ್ ಪಾಯಿಂಟ್. ನಾವು ತಕ್ಷಣ ಕಾರನ್ನು ನಿಲ್ಲಿಸಿ, ಕಾರಿನ ಚಾಲಕನ ಸೀಟಿನಲ್ಲಿದ್ದ ರಕ್ಷಿತ್ ಉ ಹರ್ಷ ಎಂಬುವವರನ್ನು ಹಿಡಿದೆವು. ಫುಲ್ ಪಾಯಿಂಟ್. ಅವನ ಪಕ್ಕದಲ್ಲಿ ರಾಜಶೇಖರ್ ಎನ್ನುವ ಇನ್ನೊಬ್ಬ ವ್ಯಕ್ತಿಯು ಇದ್ದು ಅವರನ್ನು ಹಿಡಿದುಕೊಂಡು ವಿಚಾರ ಮಾಡೆವು. Full point. Para. ನಂತರ ನಾವು ಕಾರನ್ನು ಶೋಧನೆ ಮಾಡಿದೆವು. ಫುಲ್ ಪಾಯಿಂಟ್. ಅದರಲ್ಲಿ ಒಂದು ಚಾಕು ಸಿಕ್ಕಿತು. ಫುಲ್ ಪಾಯಿಂಟ್. ಅದರ ಬಗ್ಗೆ ಮೇಲೆ ಹೇಳಿದ ಇಬ್ಬರು ಸಮಂಜಸವಾದ ಉತ್ತರವನ್ನು ನೀಡಲಿಲ್ಲ. ಫುಲ್ ಪಾಯಿಂಟ್. ಅವರಿಬ್ಬರು ನಮ್ಮ ಠಾಣೆಯ ರಾಬರಿ ಕೇಸಿನಲ್ಲಿ ಬೇಕಾಗಿರುವವರು. ಆದ್ದರಿಂದ ನಾವುಗಳು ಅವರಿಬ್ಬರನ್ನು ಮತ್ತು ಕಾರನ್ನು ಠಾಣೆಗೆ ಕರೆತಂದೆವು. ಫುಲ್ ಪಾಯಿಂಟ್. ಸ್ವಿಫ್ಟ್ ಡಿಸೈರ್ ಕಾರಿನ ನಂಬರ್ KA 9 C 0415. Full point. ಈ ಬಗ್ಗೆ ನಾನು ವರದಿಯನ್ನು PSIರವರಿಗೆ ಕೊಟ್ಟಿದ್ದೇನೆ. ಫುಲ್ ಪಾಯಿಂಟ್. ವರದಿಯ ಟ್ರೂ ಕಾಪಿಯನ್ನು ಸಾಕ್ಷಿ ಗುರುತಿಸಿದ್ದು, ಅದನ್ನು ನಿಪಿ 7 ಎಂದು ಗುರುತಿಸಲಾಯಿತು. ಫುಲ್ ಪಾಯಿಂಟ್. ನ್ಯಾಯಾಲಯದ ಮುಂದೆ ಇರುವ ಆರೋಪಿ ರಕ್ಷಿತ್ ಉ ಹರ್ಷ ಎಂದು ಸಾಕ್ಷಿ ಗುರುತಿಸಿದ್ದಾರೆ. Full point. Para. ಸಾಕ್ಷಿಗೆ ಎರಡು ಫೋಟೋಗಳನ್ನು ತೋರಿಸಲಾಗಿ ಅವುಗಳಲ್ಲಿರುವುದೇ ಅವರು ವಶಕ್ಕೆ ಪಡೆದ ಡಿಸೈರ್ ಕಾರು ಮತ್ತು ಚಾಕು ಎಂದು ಗುರುತಿಸಿದ್ದಾರೆ. ಫುಲ್ ಪಾಯಿಂಟ್. ಆ ಫೋಟೋಗಳನ್ನು ನಿಪಿ 8 ಮತ್ತು 9 ಎಂದು ಗುರುತಿಸಲಾಯಿತು. Full point. Para. ಪಾಟಿ ಸವಾಲು ಆರೋಪಿ ಪರ ಶ್ರೀ BKR ವಕೀಲರಿಂದ ಕೊಲನ್. ಪ್ಯಾರಾ. ನಮ್ಮ ಜೊತೆ ಬಾತ್ಮೀದಾರರು ಆ ಸ್ಥಳಕ್ಕೆ ಬಂದಿದ್ದರು. ಫುಲ್ ಪಾಯಿಂಟ್. ನಾವುಗಳು ಕರ್ತವ್ಯಕ್ಕೆ ಹೋಗುವಾಗ ಅದನ್ನು ನಮ್ಮ ಠಾಣೆಯ SHDಯಲ್ಲಿ ನಮೂದಿಸಿ ಹೋಗಿಲ್ಲ. ಫುಲ್ ಪಾಯಿಂಟ್. ಸಾಮಾನ್ಯವಾಗಿ ನಾವುಗಳು ಠಾಣೆಯಿಂದ ಕರ್ತವ್ಯ ನಿಮಿತ್ತ ಹೊರಗೆ ಹೋಗಬೇಕಾದರೆ ಅದನ್ನು SHDಯಲ್ಲಿ ನಮೂದಿಸಬೇಕು ಎನ್ನುವುದಕ್ಕೆ ಸಾಕ್ಷಿಯು ನಾವು ನಮೂದಿಸುವುದಿಲ್ಲ, ನಮ್ಮ PSIರವರು ನಮೂದಿಸುತ್ತಾರೆ ಎಂದು ಉತ್ತರಿಸಿದ್ದಾರೆ. ಫುಲ್ ಪಾಯಿಂಟ್. ನಾವುಗಳು ಕಾರು ಮತ್ತು ಅದರಲ್ಲಿ ಇದ್ದ ಇಬ್ಬರು ವ್ಯಕ್ತಿಗಳನ್ನು ಹಿಡಿದ ಮೇಲೆ ಆ ವಿಷಯವನ್ನು ನಮ್ಮ ಮೇಲಾಧಿಕಾರಿಗೆ ತಿಳಿಸಿದ್ದೇವೆ. Full point. Para. Car ಮತ್ತು ಚಾಕುವನ್ನು ಪಂಚರ ಸಮಕ್ಷಮದಲ್ಲಿ ಮಹಜರ್ ಮಾಡಿ ನಾವು ವಶಪಡಿಸಿಕೊಂಡಿಲ್ಲ. ಫುಲ್ ಪಾಯಿಂಟ್. ನಾವುಗಳು ಆ ದಿವಸ ಆರೋಪಿಯನ್ನಾಗಲಿ, ಕಾರನ್ನಾಗಲಿ ವಶಪಡಿಸಿಕೊಂಡಿಲ್ಲ, ಆರೋಪಿಯನ್ನು ಅವನ ಮನೆಗೆ ಹೋಗಿ ಹಿಡಿದು ಠಾಣೆಗೆ ತಂದಿದ್ದೇವೆ ಎಂದರೆ ಸರಿಯಲ್ಲ. Full point. ನನ್ನ ಮೇಲಾಧಿಕಾರಿಯ ಮಾತು ಕೇಳಿ ಸುಳ್ಳು ಸಾಕ್ಷಿ ಹೇಳುತ್ತಿದ್ದೇನೆ ಎಂದರೆ ಸರಿಯಲ್ಲ. Full point. ಈ ಕೇಸಿಗೆ ಸಂಬಂಧಪಟ್ಟಂತೆ ನಾವುಗಳು ಯಾವುದೇ ಆರೋಪಿಗಳನ್ನು ದಸ್ತಗಿರಿ ಮಾಡಿಲ್ಲ ಮತ್ತು ಕಾರನ್ನು ವಶಕ್ಕೆ ಪಡಿಸಿಕೊಂಡಿಲ್ಲ ಎಂದರೆ ಸರಿಯಲ್ಲ. Full point. ನನಗೆ ಈ ಕೇಸಿನ ಬಗ್ಗೆ ಏನೂ ಗೊತ್ತಿಲ್ಲದೇ ಇದ್ದರೂ ಸುಳ್ಳು ಸಾಕ್ಷಿ ಹೇಳುತ್ತಿದ್ದೇನೆ ಎಂದರೆ ಸರಿಯಲ್ಲ. Full point. Stop.
Thanks for watching. Please subscribe for more typing and steno videos. Don't forget to hit the bell icon for updates.